ಏನ್ ಮಾಡ್ತೀವಿ? ಮುಟ್ಟಬಾರ್ದಪ್ಪ, ಕರೆಂಟ್ ಹೊಡಿಯುತ್ತೋ.
ಕರೆಂಟ್ ಹೊಡಿದತ್ತು ಹುಡ್ಗ.
ಲೈಟ್ ಒಂಥರ ಕಲರ್ ಒಂಥರ ಹಣ್ಣಿದ್ದಂಗ ಐತಿ, ಅದು ತಿನ್ನನ ಅನ್ನಂಗ ಆಗ್ತತಲ್ಲ, ಮುಟ್ಟನ.
ಅಣ್ಣ, ಎಲ್ಲ ತಪ್ಪಾಗೈತೆ ಅಂತ ಅನ್ನ.
ನಮಸ್ತೆ ಗೆಳೆಯರೇ, ನೋಡಿ ಪ್ರತಿಯೊಂದೊಂದು ಮದುವೆ ಸಮಾರಂಭಗಳಾಗಿರ್ಬೋದು, ಹಬ್ಬದ ಸಮಾರಂಭಗಳಲ್ಲಿ ಈ ತರ ಲೈಟ್ಸ್ಗಳು ಹಾಕಿರ್ತಾರೆ. ಚಿಕ್ಕ ಮಕ್ಕಳು ಅದು ಮಿನುಗುತ್ತೆ ಅಂತ ಸ್ವಲ್ಪ ಅಟ್ರಾಕ್ಟ್ ಆಗಿ ಆ ಲೈಟನ್ನ ಮುಟ್ಟಕ್ ಹೋಗ್ತಾರೆ. ಗೆಳೆಯರೇ, ಲೈಟು ಮುಟ್ಟಕ್ಕಿಂತ ಮುಂಚೆ ಪೋಷಕರಲ್ಲಿ ವಿನಂತಿ, ಪೋಷಕರು ಎಲ್ಲರೂ ಹೇಳ್ಬೇಕು, ಈ ಥರ ಲೈಟ್ಗಳಲ್ಲಿ ಸಮಸ್ಯೆ ಇರ್ತತಿ, ವೈರ್ ಪಂಚರ್ ಆಗಿರ್ತವೆ, ಅದನ್ನ ತೋರಿಸ್ತೀನಿ ಬನ್ನಿ. ನೋಡಿ ಗೆಳೆಯರೇ, ಲೈಟ್ ಆನ್ ಆಗಿದೆ, ಇದು ಈ ಥರ ಪಂಚರ್ ಇರ್ತವೆ ನೋಡಿ. ಇಲ್ಲಿ ನೋಡಿ, ಇದು ಪಂಚರ್ ಆಗಿದೆ ನೋಡಿ. ಮಕ್ಕಳು ಲೈಟು ಮಿನುಗುತ್ತೆ ಅಂತ ಮುಟ್ಟಕ್ಕೆ ಹೋಗಿ ಕರೆಂಟ್ ಎಷ್ಟು ಜನ ಓಡಿಸ್ಕೊಂತಾರೆ ಹೇಳ್ರಿ. ನೋಡಿ ಹೇಗಿದೆ ನೋಡಿ ಪಂಚರ್. ಗೆಳೆಯರೇ, ನೋಡಿದ್ರಲ್ಲ, ಈ ಥರ ಎಲ್ಲ ಸಮಸ್ಯೆಗಳು ಆಗ್ತಾ ಇರುತ್ತೆ. ದಯಮಾಡಿ ಮಕ್ಕಳಿಗೆ ಹೇಳ್ರಿ, ಈ ಥರ ಲೈಟು ಮಿನುಗ್ತವೆ ಅಂತ ಮುಟ್ಟಕ್ಕೆ ಹೋಗ್ಬೇಡ್ರಪ್ಪ, ಕರೆಂಟ್ ಶಾಕ್ ಹೊಡಿಯುತ್ತೆ ಅಂತ ಹೇಳ್ರಿ. ಆಮೇಲೆ ವಯಸ್ಕರಲ್ಲೂ ನಾನು ಕೇಳ್ತಾ ಇದ್ದೀನಿ, ವೈರ್ ಮುಟ್ಟಕ್ಕಿಂತ ಮುಂಚೆ ವೈರ್ ಏನು ಸಮಸ್ಯೆ ಆಗಿದೆ ಅಂತ ನೋಡಿ ಮುಟ್ರಿ ದಯಮಾಡಿ. ಆಮೇಲೆ ಶಾಮಿಯಾನ್ದವ್ರಿಗೆ ನಾನು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ, ಅವರು ಈ ದುರಸ್ತಿ ಕಾರ್ಯ, ವೈರ್ ಎಲ್ಲಿ ಪ್ಯಾಚ್ ಆಗಿರುತ್ತೆ ಆ ವೈರನ್ನ ರಿಮೂವ್ ಮಾಡೋದು ಇಲ್ಲ ಪ್ಲಾಸ್ಟರಿಂಗ್ ಮಾಡೋದನ್ನ ದಯಮಾಡಿ ಮಾಡಿ. ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ನಿಮ್ಮ ಶಾಮಿಯಾನ ಅಂಗಡಿಯವರಿಗೆ ಕೆಟ್ಟ ಹೆಸರು ಬರುವಂಥ ಸಂಗತಿಗಳು ಬರ್ತವೆ. ಅದಕ್ಕೋಸ್ಕರ ನಾನು ಈ ಅವೇರ್ನೆಸ್ ಕೊಡ್ತಿದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. Thank you.